ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಸಮು ನೋಡ್ರಿ ಹಾಯ್ ಮಾಡಕತ್ತಾನ ಎಲ್ಲರಿಗೂ. ಹಾಯ್ ಮಾಡು. ಎಲ್ಲರೂ ಹೆಂಗಿದ್ದೀರಿ?
ಹಾಕೊಂಡಿರಿ.
ಆರಾಮಿದ್ದೀರಿ?
ಅನ್ನ
ನಾವು ಆರಾಮಿದ್ದೇವ್ರಿ.
ನಾವ ನಾವೆಲ್ಲಿ ಊರಿ.
ಈಗ ನೋಡ್ರಿ ಹಾಗಲಕಾಯಿ ಫ್ರೈ ಮಾಡ್ಲಕ್ಕ ಹಾಗಲಕಾಯಿ ಹುರ್ಕೊಲ್ಗತ್ತೀನಿ ರೀ ಚಂದ ಹೊತ್ನಾಗಿ. ಹಿಂಗೆ ಚಂದ ಕಣ್ಣು ಬೀಳಂಗ ಹುರ್ಕೋಬೇಕ್ರಿ ಇವು ಹಾಗಲಕಾಯಿ ಎಲ್ಲ.
ತಂಗಿ ಉಕ್ಕುದು.
ಏನಪ್ಪು
ಹೂ ಹಾಗಲಕಾಯಿ.
ಇವು ಹಾಗಲಕಾಯಿ ಎಷ್ಟು ಚಂದ ಕಣ್ಣು ಬೀಳಂಗೆ ಹುರ್ಕೋತೇವೆ ಹಂಗೆ ಒಂದು ಸ್ವಲ್ಪನೂ ಕೈ ಅಂಶ ಇರಂಗಿಲ್ಲ ರೀ.
ನಂಗಂದು ಅನ್ನ.
ಇವು ಏನು ಕೈ ಹಂಗಿಲ್ಲ ರೀ. ಆಗಿಂದಾಗ ಕೊಯ್ಯೋದು ಒಂದು ಸ್ವಲ್ಪ ಉಪ್ಪು ಹಾಕಿ ನೀರ್ನ್ಯಾಗ ಗಲಿ ಬಿಲಿ ಅಂತ ಒಂದು 3-4 ಸರ್ತಿ ತೊಳೆದ್ರೆ ಸಾಕ್ರಿ, ಕೈಯೆಲ್ಲ ಹೋಗಿಬಿಡ್ತದ. ಕೈನೇ ಇರಂಗಿಲ್ಲ ರೀ, ಒಂದು ಸ್ವಲ್ಪನೂ ಕೈ ಇರಂಗಿಲ್ಲ.
ಹಂಗೆ
ಹಾಗಲಕಾಯಿ ಕೈ ಇರ್ತಂತ ಭಾಳ ಮಂದಿ ಉಣಂಗಿಲ್ಲ.
ತಲೆ ಉಕ್ಕತ್ತೀನಿ ಹಂಗೆ ಅಲ್ಲ.
ಹಣಗಿ ಹೊರಗದ ನೋಡಪ್ಪ. ಆದ್ರೆ ಈ ರೀತಿ ಮಾಡಿದ್ರೆ ಒಂದು ಸ್ವಲ್ಪನೂ ಕಹಿ ಅನ್ನೋದ ಇರಂಗಿಲ್ಲ ನೋಡ್ರಿ. ಈಗ ಇವ ಹುರ್ಕೊಂಡಿನ್ರಿ, ಇವ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಮತ್ತೆ ಇಲ್ಲಿ ನೋಡ್ರಿ ಫ್ರೈ ಮಾಡಿದ್ದ ಹಾಗಲಕಾಯಿ ತಗೊಂಡಿನಿ. ಅದೇ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಜಾಸ್ತಿ ಇಲ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡಿನಿ ರೀ. ಯಾಕಂದ್ರೆ ಎಣ್ಣೆ ಹಚ್ಚಿ ಹುರ್ದಿವಲ್ರಿ ಈಗ. ಇದಕ್ಕೆ ಸಣ್ಣ ಹತ್ನಿ ಕಟ್ ಮಾಡಿದ್ದ ಒಂದು ಉಳ್ಳಾಗಡ್ಡಿ ಹಾಕೋತೀನಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಈಗ. ನಮ್ಮ ಚೆನ್ನಮ್ಮ ಅಂತಂದ್ರೆ ದೇವ್ರ ಪೂಜೆ ಮಾಡಕತ್ತಾಳ್ರಿ ಈಕಿ. ಇಲ್ಲಿ ನೋಡ್ರಿ, ಈಗ ನೋಡ್ರಿ ಉಳ್ಳಾಗಡ್ಡಿ ಮ್ಯಾಗ ಒಂದು ಸ್ವಲ್ಪ ಖಾರ ಉಪ್ಪು ಉದುರಿಸಿ ತಕೊಂಡೇನ್ರಿ. ಈಗ ಫ್ರೈ ಮಾಡಿದ್ದ ಹಾಗಲಕಾಯಿ ನಾವಲ್ರಿ ಇದ್ರ ಮೇಲೆ ಅದು ಹಾಕಿನ್ರಿ. ಖಾರ ಉಪ್ಪು ಅದು ಹಾಕಿ ಈಗ ಇದು ಬರೀ ಮಿಕ್ಸ್ ಮಾಡಿ ಬಿಸಿ ಬಿಸಿ ರೊಟ್ಟಿ ಸಂಗಟ ಹಚ್ಕೊಂಡು ತಿನ್ಬೋದು. ಸೈಡ್ ಡಿಶ್ ಆಗಲಿ ಚಲೋ ಆಗ್ತದ್ರಿ ಇದು ಈ ರೀತಿ ಮಾಡ್ಕೊಂಡ್ರೆ. ಇಲ್ಲಿ ನೋಡ್ರಿ ನಮ್ಮ ಮುತ್ಯಾಗಂತ ಎಲ್ಲರೂ ನೋಡಿರ್ರಿ ನೀವು. ನಮ್ಮ ಬಲ್ಯಾಗ ಬರ್ತಿರ್ತಾರಲ್ರಿ ಮುತ್ಯ. ಮುತ್ಯ ನೋಡ್ರಿ ಡೊಳ್ಳ ಹೆಂಗೆ ಬರ್ಸಕತ್ತಾನ ಅಂತೇಳಿ. ಅವನಿಗೆ ಆರಾಮ್ ಬೇರೆ ಇಲ್ರಿ, ಮತ್ತು ದವಾಖಾನಿಗೆ ಅಡ್ಮಿಟ್ನು ಮಾಡಿದ್ರಿ ಒಂದು 8 ದಿವಸ ಅಡ್ಮಿಟ್ನು ಇದ್ದು ಬಂದಾನ. ಮತ್ತೀಗ ಜಾತ್ರೆ ರೀ ಊರಾಗ, ಅಂದ್ರೆ ಮರ್ತೂರಾಗ ಜಾತ್ರೆ ಐತ್ರಿ, ಜಾತ್ರೆಗೆ ಹೋಗ್ಯಾನ. ಜಾತ್ರೆಗೆ ಹೋಗಿ ನೋಡ್ರಿ ಡೊಳ್ಳು ಬರ್ಸಕತ್ತಾನ್ರಿ ನಮ್ಮ ಮುತ್ಯ ಅಂತಂದ್ರೆ. ಆರಾಮಿಲ್ಲ ಅಂತಂದ್ರೆ ಭೀ ನೋಡ್ರಿ ಡೊಳ್ಳು ಬರ್ಸೋದಂದ್ರೆ ಎಷ್ಟು ಖುಷಿ ರೀ ಅವನಿಗೆ. ಡೊಳ್ಳು ಬರ್ಸಕತ್ತಾನ ನೋಡ್ರಿ ಅಲ್ಲೇ. ಬ್ಯಾಡ ಅಂತ ಹೇಳಿದ್ರೆ ಭೀ ಜಾತ್ರೆಗೆ ಹೋಗ್ಯಾನ್ರಿ, ಆರಾಮಿಲ್ಲ ಬ್ಯಾಡ ಅಂತಂದ್ರೆ ಭೀ ಜಾತ್ರೆಗೆ ಹೋಗ್ಯಾನ್ರಿ. ಅವ್ರ ಊರು ಜಾತ್ರೆ ರೀ ಮರ್ತೂರ, ಆದ್ರೆ ಅವ್ರು ಹೊನಗುಂಟ್ಯಾಗ ಇರ್ತಾರಲ್ರಿ, ಆದ್ರೆ ಮರ್ತೂರ್ ಜಾತ್ರೆಗೆ ಹೋಗಿ ಬರ್ತೀನಿ ಜಾತ್ರೆಗೆ ಬಂದಾನ್ರಿ. ಜಾತ್ರೆಗೆ ಬಂದು ನೋಡ್ರಿ ಡೊಳ್ಳು ಹೆಂಗೆ ಬರ್ಸಕತ್ತಾನ್ರಿ ನಮ್ಮ ಮುತ್ಯ ಅಂತಂದ್ರೆ. ಐಸ್ ಕ್ರೀಮ್ ಬಂದವ. ಇಲ್ಲೇ ಮನೆ ಬೆಲೆಕ ಐಸ್ ಕ್ರೀಮ್ ತೊಲತ್ತಾರ ಅವರು. ನಮ್ಮ ಬೆಳಕ್ ಕರ್ಕೊಂಬಂದಾನ್ರಿ ರೋಡಿಗೆ ಹೋಗಿ ಐಸ್ ಕ್ರೀಮ್ ಗಾಡಿ ತೋ.
ಇನ್ನೊಂದು ಅವನಿಗೆ.
ಏ ನೀ ಯಾವ ತೊಳಿದಿ ತೋ, ನೀ ಯಾವ ತೋತಿ? ಆಕಿ ಯಾವ್ದು ಕಪ್ ತೋತಾಳ ಆಕಿ. ಹ್ಞೂ ಚೊಕೊ ಬರ್ತತಿ.
ಬೇಕು.
ಹ್ಞೂ.
जल्दी
ले भाई, पेट्रोल का
ಜಲ್ದಿ ತಗೋ ಪೆಟ್ರೋಲ್.
ಏ ಯುತತಿ ಕಿದಿಗೆ ಆಗಿತ್ತು ಇದು ಚೊಕೊ ಬರ್ತವ ಈಗ.
ತಗೋ, ಹೊಸ ಒಂದೊಂದು ತಗೋ.
ಒಂದ್ ತಗೋ ನೀ.
ಹೌದು.
दो ये दो चार, हाँ छः।
<laughs> वही बोल रहे हैं ना हमें भी। ये इनका एक चोकोबार है, एक डब्बा है।
हाँ, वो बराबर था, वो भी 10 के ही है।
ये भी 10 का ही।
ಡಬ್ಬಿ ಕೊಡು.
ನಮ್ಮಲ್ಲಿ ಚಿಲ್ಲರ್ ಇಲ್ಲ.
ಡಬ್ಬಿ.
ಈಗ ನೋಡ್ರಿ, ಬೆಂಗ್ಳೂರಿಗೆ ಹೋಗ್ಲಕ್ಕ ಲಗೇಜ ಪ್ಯಾಕ್ ಅಲ್ಲಕತ್ತ ನೋಡ್ರಿ ನಮ್ಮ ತಮ್ಮಂದ. ಅಂದ್ರೆ ಬೆಂಗ್ಳೂರಿಗೆ ಹೋಗ್ಲಕತ್ತಾನ ರೀ ಇವತ್ತು ವಾಪಸ್ ಅವ. ಹರ್ಸ್ಲ್ಯಾಕ ನೋಡ್ರಿ, ಎಲ್ಲ ಬ್ಯಾಗ್ ರೆಡಿ ಮಾಡಿ ಇಟ್ಕೊಂಡನ. ಎರಡು ಬ್ಯಾಗ ಮತ್ತು ಅದೊಂದು ಚೀಲ ರೀ. ಅದು ಚೀಲದಾಗ ಅಂತಂದ್ರೆ ರೊಟ್ಟಿ ಕಟ್ಟೀನಿ ರೀ. ಯಾಕಂದ್ರೆ ಜೋಳ ಕಾರ್ಯಕ್ರಮದ ರೊಟ್ಟಿ ಇದ್ವಲ್ರಿ, ಅದಕ್ಕೆ ರೊಟ್ಟಿ ಕಟ್ಕೊಟ್ಟೀನಿ ರೀ ಒಯ್ಯಪ್ಪ ಅಂತ ಹೇಳಿ ತೊಗೊಂಡು ನಡ್ದನ್ ರೀ ಬೆಂಗ್ಳೂರು ಕಾಲೇಜ್ ಹೋಗ್ಲತ್ತ ನೋಡ್ರಿ.
ಏನು ಬಿಟ್ಟಿಲ್ ತೋ. ಚಾರ್ಜರ್ ಇಟ್ಕೊಂಡಿದ್ದಲ್ಲ ಇದು.
ಅವ್ವ, ಎದಿರ್ತದ ಇದು ಚೀಲ.
ಚೀಲಕ್ಕಾಗ್ಯಾವ ನಾವೇನು ಇಲ್ಲಿ ಕಾಲಾಗಿಲ್ಲ, ನಿನ್ ಚಪ್ಪಲ್ದಾಗಿರ್ಯಾವು.
ಅಲ್ಲ.
ಇರ್ವಿ.
ಇಟ್ಟಕ್ಕ.
ಆ ಸಿಗಿ ಹಾಕ್ಲೆ ಬ್ಯಾಗ್ ಅದು. ಮುಂದ್ ಕೊಡು, ಮುಂದ್ ಕೊಡು.
ಈಗ ನೋಡ್ರಿ, ತಮ್ಮ ಅಂದ್ರೆ ಬೆಂಗ್ಳೂರಿಗೆ ಹೋಗ್ಲತ್ತಾನ ರೀ. ಅದಕ್ಕೆ ಯಜಮಾನ್ರು ಟೇಷನ್ ತನಕ ಬಿಟ್ಟು ಬರ್ಲಕ್ಕೆ ನಡದಾರ ರೀ ಗಾಡಿ ಮ್ಯಾಗ. ಯಾಕಂದ್ರೆ ಲಗೇಜ್ ಅವಲ್ರಿ ಸಂಗಟ, ಬಸ್ಸಿಗೆ ಎಲ್ಲಿ ಹೋಗ್ತಾನಂತೇಳಿ ಗಾಡಿ ಮ್ಯಾಗ ಬಿಟ್ಟು ಬರ್ಲಿಕತ್ತಾರ ಅವನಿಗೆ.
ಬೆಳೆ ಹೋದ ಬೆಂಗ್ಳೂರ್ಕ.
ಈಗ ನೋಡ್ರಿ, ನಮ್ಮ ತಮ್ಮ ಹೋಗಿದ್ದು ವಿಡಿಯೋ ನೋಡಿದ್ರಲ್ರಿ, ಅದು ನಾನು ಮೊದಲೇ ಮಾಡಿ ಇಟ್ಕೊಂಡಿದ್ರಿ ವಿಡಿಯೋ ಒಂದು ಸ್ವಲ್ಪ. ಯಾಕಂದ್ರೆ ನನಗೆ ಹಾಕ್ಬೇಕಂದ್ರೆ ಹಾಕೋದಾಗಿರ್ಲಿಲ್ಲ ರೀ. ನಮ್ಮ ತಮ್ಮ ಬಂದ ಒಂದು ವಾರ ಮೇಲೆ ಐತ್ರಿ. ಭಾನುವಾರ ದಿವಸ ಮುಂಜಾನತ್ತ ಬಂದೀನಿ ರೀ. ಅಂದ್ರೆ ಶನಿವಾರ ದಿವಸನ ಗಾಡಿ ಕೂತೀನಿ ರೀ. ಭಾನುವಾರ ದಿನನ ಮುಂಜಾನತ್ತ ಮನೆಗೆ ಬಂದೀನಿ ರೀ. ಮತ್ತು ಸೋಮವಾರ ಜೋಳ ಕಾರ್ಯಕ್ರಮ ಐತಲ್ರಿ, ಹಾಗಾಗಿ ಭಾನುವಾರ ದಿನನೇ ಬಂದಿದ್ದೇನೆ ರೀ. ಈಗಂತ್ರ ನಿನ್ನೆ ಹೋದನ್ ರೀ, ಅಂದ್ರೆ ಸೋಮವಾರ ದಿವ್ಸ ಹೋದನ್ ರೀ ನಿನ್ನೆ. ಅದು ಅದ್ರಾಗ ಗಾಡಿದ ಟಿಕೆಟ್ಗಳ ಒಂದು ಸಿಗಲ್ಲೇ ಆಗಿವ್ರಿ ಒಟ್ಟು. ಒಳ್ಳೆ 3-4 ದಿನ ಗಾಡಿ ಟಿಕೆಟ್ ಸಲ್ಯಾಕನ ಭಾಳ ಲೇಟ್ ಐತ್ರಿ ಅವ್ನಿಗೆ. ಅವಾಗ ಹೋಗ್ತೀನಿ ರೀ, ಮರುದಿವ್ಸನ ಹೋಗ್ತೀನ್ಲತ್ತೀನಿ ರೀ. ಟಿಕೆಟ್ ಸಿಗ್ಲಾರ ಸಲ್ಯಾಕ ಹೋಗ್ಲಿಕ್ಕಾಗಲಿಲ್ಲ. ಯಾಕಂದ್ರೆ ಟಿಕೆಟ್ ಯಾಕೋ ಗೊತ್ತಿಲ್ಲ ರೀ, ಭಾಳ ಅಂದ್ರೆ ಭಾಳ ಇದು ಅಂತ್ರಿ. ಇಲ್ಲಿ ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ರು ಬುಕ್ ಆಗಲ್ಲಾಗ್ಯವು. ಮತ್ತು ರೈಲ್ವೆ ಸ್ಟೇಷನ್ಗೆ ಹೋಗಿನೂ ಮಾಡಿದ್ರಿ, ಅಲ್ಲೂ ಬುಕ್ ಆಗಲಿಲ್ಲ. ಮತ್ತು ನಿನ್ನೆ ಅಂತಂದ್ರೆ ಮೊನ್ನೆ ಸಂಜೆ ಮುಂದೆ ಹೋಗಿ ಟಿಕೆಟ್ ಬುಕ್ ಮಾಡ್ಕೊಂಬಂದನ್ ರೀ. ನಿನ್ನೆ ಅಂತ್ರ ಹೋಗೇನಿ ರೀ. ಅದು ನಿನ್ನೆ ಮುಂಜಾನತ್ ಹೋಗೇನಿ ರೀ. ಮುಂಜಾನತ್ತ 7 ಗಂಟೆಕನ ಹೋಗೇನಿ ರೀ ಅವ. ಯಾಕಂದ್ರೆ ಮುಂಜಾನೆ 7 ಗಂಟೆ ಟ್ರೈನಿಗೆ ಹೋಗೇನಿ ರೀ. ಸಂಜೆ ಟ್ರೈನಿಗೆ ಆದ್ರೆ ಒಂದು ಸ್ವಲ್ಪ ಚಲೋ ಆತಿತ್ತು ರೀ ಅನುಕೂಲ. ಆದ್ರೆ ಮುಂಜಾನೆ ಟ್ರೈನಿಗೆ ಹೋಗೇನಿ ರೀ. ಟಿಕೆಟ್ ಸಿಗ್ಲಾರ್ಸ್ಲಕ್ಕ ಮುಂಜಾನೆ ಟ್ರೈನಿಗೆ ಹೋಗೇನಿ ರೀ. ರಾತ್ರಿ 10 ಗಂಟೆಗೆ ಹಂಗೆ ಹೋಗಿ ಮುಟ್ಟೇನಂತ್ರಿ ಬೆಂಗ್ಳೂರ್ಗೆ.
ಫೋನ್ ಮಾಡಿ ಹಚ್ಚಿದ್ದೇವೆ ರೀ ರಾತ್ರಿಗೆ 10 ಗಂಟೆ ಆಗ್ಯದವ, ಈಗ ಬಂದಿಳಿದೀನಿ ಅಂತಂದನ್ರಿ. ಅವನು ಹೋದನ್ರಿ ಕಾಲೇಜ್ಗೆ. ಈಗಂತಂದ್ರೆ ಎಲ್ಲ ಬೀಗರು ಖಾಲಿ ಆದ್ರಿ ಮನೆಯಿಂದ. ಜೋಳ ಕಾರ್ಯಕ್ರಮಕ್ಕೆ ಬಂದವರ. ಯಾಕಪ್ಪ ಎಲ್ಲರೂ ಹೋಗಿದ್ರಿ, ತಮ್ಮ ಒಬ್ಬ ಇದ್ದ, ಅವನು ಹೋದನ್ರಿ ನಿನ್ನೆ. ಮನೆಯೆಲ್ಲ ಖಾಲಿ ಖಾಲಿ ಆಯಿತು. ಹೌದಿಲ್ವಾ ಸಮೃದ್ಧಿ? ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಹೆಂಗೆ ಹೇಳ್ರಿ ಈಗ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಹೆಂಗೆ ಈಗ ಜಡಿ ತೆಕ್ಕೊಂಡ ಮ್ಯಾಗ ತಲೆ ಎಲ್ಲ ಚಟ್ ಚಟ್ ಮಾಡ್ಕೊಂಡ್ಬಿಟ್ಟಾಳ. ಇಲ್ಲಮ್ಮ ಹಾಯ್ ಮಾಡು, ಹಾಯ್ ಇನ್ನು ಕಲಿ, ಹಾಯ್ ಹಾಯ್ ಮಾಡು. ಸಮೃದ್ಧಿ ಹೆಂಗಾಗಿದೆ? ಅವರಿಬ್ರು ಅಂತಂದ್ರೆ ಅಲ್ಲಿ ಜಗಳ ಆಡ್ಕೋತ ಆಟ ಆಡ್ಲಿಕತ್ತಾರ್ರಿ ಹೊರಗೆ. ನಮ್ಮ ಸಮೃದ್ಧಿ ಅಂತ ಇಲ್ಲಿ ಕುಂತಾಳ ನೋಡ್ರಿ. ಫ್ರೆಂಡ್ಸ್, ಈಗ ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ ಇವತ್ತಿನ ಬ್ಲಾಗ್ ವಿಶೇಷ ಏನಪ್ಪ ಅಂತ ಹೇಳಿ. ಹೇಳು ಯಾಕ? ಹಾಯ್ ಹಾಯ್ ಮಾಡು ಸಮೃದ್ಧಿ, ಹಾಯ್. ಅದು ಇನ್ನೂ ಒಂದೊಂದು ಜುಟ್ಟು ಹಾಕೊಂಡು ಭಾಳ ಚಂದ ಕಾಣ್ತೀವ್ರಿ. ಆದ್ರೆ ಈ ಜವಳ ತೆಗೆದ್ಮೇಲೆ ನೋಡ್ರಿ ಹೆಂಗೆ ಕಾಣಿಸಕತ್ತಾಳ ನಮ್ಮ ಸಮೃದ್ಧಿ ಅಂತ. ಏನಪ್ಪ ಅಂತಂದ್ರೆ ರೀ, ನನಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಹೋದ್ಸಲ ನಾನು ವಿಡಿಯೋಸ್ ಮಾಡಾಕಿದ್ರಿ ಅಂದ್ರೆ YouTube payment ಬಗ್ಗೆದಾಗ. YouTube payment ಬಂದಿಲ್ಲ ನನಗೆ ಈ ತಿಂಗಳು ಅಂಥೇಳಿ ಒಂದು ತಿಂಗಳು ಗ್ಯಾಪ್ ತೊಗೋತ್ರಿ, YouTube payment ಬಂದಿರಲಿಲ್ಲ. ಆದ್ರೆ YouTube payment ಬಂದಾಗ ಮತ್ತೆ ನಾನು ವಿಡಿಯೋಸ್ ಮಾಡ್ತೀನಿ ಅಂತ ಹೇಳಿದ್ರಿ. ಹಾಗಾಗಿ YouTube payment ಈ ತಿಂಗಳು ಬಂದದ್ರಿ. ಆದರೆ ನನಗೆ ಈ ಜೋಳ ಕಾರ್ಯಕ್ರಮ ಅಂತಿತ್ತಲ್ರಿ, ಜೋಳ ಕಾರ್ಯಕ್ರಮದಾಗ ವಿಡಿಯೋಸ್ ಮಾಡ್ಲಕ್ಕ ಟೈಮ್ ಸಿಕ್ಕಿರ್ಲಿಲ್ಲ ರೀ ನನಗೆ ಜೋಳ ಕಾರ್ಯಕ್ರಮದ ಗಡಿಬಿಡಿ ಒಳಗೆ. ಹಾಗಾಗಿ ನಿಮ್ಮ ಜೊತೆ ಏನೇ ಇರಲಿ ಎಲ್ಲನೂ ಹಂಚ್ಕೊತಿರ್ತೀನಲ್ರಿ. ಹಾಗಾಗಿ ಮತ್ತೀಗ YouTube payment ಬಂದದಂದ್ಮೇಲೆ ಭೀ ಹೇಳ್ಕೊಬೇಕಲ್ರಿ. ಬಂದಿಲ್ಲ ಅಂತ ಹೇಳ್ಕೊಂಡಿದ್ದೆ, ಆದರೆ ಈಗ YouTube payment ಬಂದದ್ರಿ. ಹಾಗಾಗಿ ಇದನ್ನು ನಿಮ್ಮ ಜೊತೆ ಹಂಚ್ಕೋಬೇಕಂತೇಳಿ ಇವತ್ತಿನ ವಿಡಿಯೋಸ್ನ ಸ್ಟಾರ್ಟ್ ಮಾಡಿರೋದ್ರಿ ನಾನು. ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ನಮಗೆ ಈ ತಿಂಗಳಂತೂ. ಯಾಕಂದ್ರೆ ಹೋದ ತಿಂಗಳು ಭಾಳ ಬೇಜಾರಾಗಿತ್ತು ರೀ YouTube payment ಬರ್ಲಾರ್ದಕ್ಕೆ. ಅದು ಬಿ ಫಸ್ಟ್ ಟೈಮ್ ರೀ ನಾನು YouTube channel ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು. 2 ವರ್ಷದೊಳಗೆ ಫಸ್ಟ್ ಟೈಮ್ YouTube payment ಬಂದಿರಲಿಲ್ಲ. ಅದು ಬಿಟ್ರೆ ಮೊದ್ಲು ಒಂದು 2 ಸರ್ತಿ YouTube payment ಹ್ಯಾಕಾಗಿತ್ತಲ್ಲ ರೀ, ಅವಾಗ 2 ಸರ್ತಿ ಬಂದಿರಲಿಲ್ಲ. ಆದರೆ ಈ ತಿಂಗಳಂತಂದ್ರೆ ಏನು ಪೇಮೆಂಟ್ ಏನು ಹ್ಯಾಕಾಗಿರ್ಲಿಲ್ಲ ರೀ. ಆದ್ರೆ ಡಾಲರ್ ಕೌಂಟ್ ಅಲ್ಲಾರ್ದಕ್ಕೆ ಬಂದಿರಲಿಲ್ಲ ರೀ ಈ ತಿಂಗಳು ಪೇಮೆಂಟ. ಆದ್ರೆ ಈ ತಿಂಗಳು ಹೋದ ತಿಂಗಳು ಪೇಮೆಂಟ ಡಾಲರ್ ಕೌಂಟ್ ಅಲ್ಲಾರ್ಸ್ಲಾಕ ಬಂದಿರಲಿಲ್ಲ ರೀ. ಅಂದ್ರೆ $100 ಪೂರ್ತಿ ಕೌಂಟ್ ಆದ್ರೇನ ಯೂಟ್ಯೂಬಿಂದ ಪೇಮೆಂಟ್ ಬರ್ತದೆ ರೀ. ಆದರೆ $100 ಕಡಿಮೆ ಇದ್ದ ಸಲುವಾಗಿ ಬಂದಿರಲಿಲ್ಲ. ಆದ್ರೆ ಈ ತಿಂಗಳು ಅಂದ್ರೆ ಕರೆಕ್ಟಾಗಿ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕನ YouTube payment ಬಂದಿತ್ತು ರೀ. ಗಡಿ ಬಿಡಿ ಒಳಗೆ ವೀಡಿಯೋಸ್ ಮಾಡೋದು ಆಗಲಿಲ್ಲ ರೀ ನನಗೆ. ಯಾಕಂದ್ರೆ ಮನ್ಯಾಗ ಎಷ್ಟು ಕೆಲಸ ಐತಂತ ನೀವೇ ನೋಡಿರಿ ವೀಡಿಯೋಸ್ ಒಳಗೆ. ಹಾಗಾಗಿ ನಾನು ವೀಡಿಯೋಸ್ ಮಾಡ್ಲಿಕ್ಕೆ ಆಗಲಿಲ್ಲ ರೀ. ಈ ತಿಂಗಳು YouTube payment ಬಂದ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಅದ್ರಾಗೂ ಎಂಥ ಟೈಮಿಗೆ ಬಂತಪ್ಪ ಅಂತಂದ್ರೆ ಈ ಜೋಳ ಕಾರ್ಯಕ್ರಮಕ್ಕೆ ಎಷ್ಟು ಖರ್ಚು ಎಷ್ಟು ಇರ್ತದಂತ ನಿಮ್ಗೆ ಗೊತ್ತು ರೀ. ಅದ್ರಾಗ ಫುಲ್ ಗ್ರ್ಯಾಂಡಾಗಿ ಮಾಡಿದ್ವಲ್ಲ ರೀ, ಖರ್ಚಂತೂ ಭಾಳ ಖರ್ಚೈತೆ ರೀ ಸಮೃದ್ಧಿ ಜೋಳ ಕಾರ್ಯಕ್ರಮದ. ಹಾಗಾಗಿ ಯಾವ ಕಡೆಲಿಂದ ರೊಕ್ಕ ಬಂದರೂ ಸಾಕಂತ ಅನಿಸ್ತಿರ್ಲಿಲ್ಲ, ಯಾಕಂದ್ರೆ ಅಷ್ಟು ಖರ್ಚಿತ್ತು. ಆ ಟೈಮಿಗೆ ಕರೆಕ್ಟಾಗಿ YouTube ಪೇಮೆಂಟ್ನು ಬಂತು ರೀ. ಆದ್ರೆ ಆ YouTube payment ಅದಷ್ಟೇನು ಆಗ್ತಿರ್ಲಿಲ್ಲ ರೀ. ಆ YouTube payment ಎಷ್ಟು ಬಂದ ಅನ್ನೋದನ್ನು ಹೇಳ್ತೀನಿ ರೀ ನಾನೀಗ. YouTube payment ಕರೆಕ್ಟಾಗಿ ಜೋಳ ಕಾರ್ಯಕ್ರಮಕ್ಕೆ ಟೈಮಿಗೆ ಬಂತಲ್ಲ ರೀ. ಹಾಗಾಗಿ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕನ ಖರ್ಚು ಮಾಡಿದೆವು ರೀ ಅದು ಈ ತಿಂಗಳು YouTube ಪೇಮೆಂಟ್ನ ನಾವು. ಯಾಕಂದ್ರೆ ಎಲ್ಲ ಸಂತಿ ಅಂದ್ರೆ ಜೋಳ ಕಾರ್ಯಕ್ರಮ ಸಂತಿ ನಾವು ಎಲ್ಲನೂ ಮೊದ್ಲಿಂದನೇ ಒಂದು ಒಂದು ತೊಗೊತ ಬಂದಿದ್ದೇವೆ ರೀ. ಆದರೂ ಕೂಡ ಜೋಳ ಕಾರ್ಯಕ್ರಮ ಅಂದಮೇಲೆ ಭಾಳಷ್ಟು ಖರ್ಚುಗಳು ಇರ್ತಾವೆ ರೀ ಮನ್ಯಾಗ. ಹಾಗಾಗಿ ಅದೆಲ್ಲ YouTube payment ಜೋಳ ಕಾರ್ಯಕ್ರಮದ ಖರ್ಚಿಗೆನ ಖರ್ಚು ಮಾಡಿದೆವು ರೀ. YouTube payment ಬಂತು, ಬಂದಿದ್ದು ಕೇಳಿ ಭಾಳ ಖುಷಿ ಐತ್ರಿ ನನಗೆ. ಅಂದ್ರೆ ಕರೆಕ್ಟಾಗಿ 23ನೇ ತಾರೀಕಿಗೆ YouTube payment ಬಂದದ್ರಿ. ಆದ್ರೆ ನನಗೆ ಟೈಮ್ ಸಿಗ್ಲಾರ್ದಕ್ಕೆ ನಾನು ಈಗ YouTube payment ಬಗ್ಗೆದಾಗ ಹೇಳ್ಕೊಲತ್ತೀನಿ. ಯಾಕಂದ್ರೆ ಹೇಳ್ಕೊಬೇಕಾಗಿತ್ತಲ್ರಿ, ಅಂದ್ರೆ ಕಮೆಂಟ್ ಬರ್ತಿರ್ತಾವೆ ಇಲ್ಲಿಕಂತಂದ್ರೆ ಅವಾಗ ಪೇಮೆಂಟ್ ಬಂದಿಲ್ಲ ಅಂದ್ರೆ ಅಕ್ಕ ಈಗ ಪೇಮೆಂಟ್ ಬಂದದ ಏನಿಲ್ಲ ಅಂತ ಹೇಳಿ ನೀವು ಕೇಳ್ತಿರ್ತೀರಲ್ರಿ. ಹಾಗಾಗಿ ಇವತ್ತು ಹೇಳ್ಕೊಲತ್ತಿರೋದ್ರಿ. YouTube payment ಬಂತ್ರಿ ಈ ತಿಂಗಳ. ಎಷ್ಟಪ್ಪ ಅಂತಂದ್ರೆ ರೀ ಒಂದು 4000 ರೂಪಾಯಿದು 3 ಸೀರೆ ತೊಗೊಳಷ್ಟ YouTube payment ಅಂದ್ರೆ. ಯಾಕಂದ್ರೆ ಹೋದ ತಿಂಗಳಂತಂದ್ರೆ ಅದನ್ನು ಬಂದಿಲ್ಲ. ಯಾಕಂದ್ರೆ ನನಗೆ YouTube payment ಬರ್ತಿತ್ತು ರೀ. ಯಾಕೆ ಇಷ್ಟೊಂದು ಡೌನ್ ಯಾಕಾಯ್ತಪ್ಪ ಅಂತಂದ್ರೆ ನಾನು ಮಕ್ಕಳು ಹುಷಾರಿಲ್ಲಾರ್ದಾಗ ಸರಿಯಾಗಿ ವಿಡಿಯೋಸ್ ಹಾಕ್ಲಕ್ಕಾಗಲಿಲ್ಲ. ಮತ್ತು ಈ ಕಡೆ ಈ ಕಡೆ ನನಗೆ ಯಾಕೋ ಗೊತ್ತಿಲ್ಲ, ಟೈಮ್ ಟು ಟೈಮಿಗೆ ಕರೆಕ್ಟಾಗಿ ವಿಡಿಯೋಸ್ ಹಾಕಲಿಕ್ಕೆ ಆಗಲ್ದು. ಒಂದು ದಿವಸ ಗ್ಯಾಪ್ ಕೊಡೋದು, ಹಿಂಗೆ ಹಾಕೋದು, ಅದ್ರೊಳಗೆ ಒಂದು ಸ್ವಲ್ಪ ಯೂಸ್ ಭೀ ಕಡಿಮೆ ಆಗ್ಯಾವಲ್ರಿ. ಹಾಗಾಗಿ YouTube payment ಗ್ಯಾಪ್ ಆಯಿತು. ಇಲ್ಲಿಕಂತಂದ್ರೆ ಇಷ್ಟು ದಿನ ತಿಂಗಳ ತಿಂಗಳ ಪೇಮೆಂಟ್ ಬರ್ತಿತ್ತು, ಅದು ಎಷ್ಟೇ ಬರಲಿ, ಕಡಿಮೆ ಬರಲಿ ಜಾಸ್ತಿ ಬರಲಿ ಪೇಮೆಂಟ್ ಅಂತೂ ಬರ್ತಿರ್ತಿತ್ತು. ಆದರೆ ಈ ತಿಂಗಳು ಮಾತ್ರ ಗ್ಯಾಪ್ ಕೊಟ್ಟಿತ್ತು. ಆದ್ರೆ ಈ ತಿಂಗಳ ಪೇಮೆಂಟ್ ಅಂತೂ ಬಂತ್ರಿ. ಬಂದಿದ್ದು ನೋಡಿ ಭಾಳ ಖುಷಿ. ಒಂದು 4000 ರೂಪಾಯ್ದು 3 ಸೀರೆ ತೊಗೊಳಷ್ಟು ಬಂದರೆ, ಅಂದ್ರೆ YouTube ರೂಲ್ಸ್ ಪ್ರಕಾರ ನಾವು ಇಷ್ಟ ರೊಕ್ಕ ಬಂದ ಅಂತ ಹೇಳಂಗಿಲ್ಲಲ್ರಿ. ಹಾಗಾಗಿ ನಾವು ಯಾವುದಾದ್ರೂ ಒಂದು ವಸ್ತು ಮೇಲೆ ಹಾಕಿ ಮಾತ್ರನೇ ಹೇಳಬೇಕು. ಹಾಗಾಗಿ 4000 ರೂಪಾಯಿಗೆ ಒಂದಿದ್ದ 3 ಸೀರೆ ತೊಗೊಳಷ್ಟ YouTube payment ಬಂದ್ರಿ. ಪೇಮೆಂಟ್ ಎಷ್ಟ ಬಲ್ರಿ, ಕಡಿಮೆ ಬರಲಿ ಜಾಸ್ತಿ ಬರಲಿ, ಅದು ಒಂದು ಖುಷಿ ರೀ ಪೇಮೆಂಟ್ ಬಂದ್ರೆ ಬಂತಪ್ಪ YouTube payment ಅಂಥೇಳಿ. ಇದೆಲ್ಲ ಸಾಧ್ಯ ಆಗೋದ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದಲಿಂತ್ರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ಸದಾಕಾಲ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ರೀ. ಈಗ ಎಲ್ಲರೂ ಚಲೋ ಹೊತ್ನಾಗ ಸಪೋರ್ಟ್ ಮಾಡಕತ್ತೀರಿ ಫ್ರೆಂಡ್ಸ. ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ನಾ ಮುಂದೆ ಬರೋದಕ್ಕಾಗೋದ್ರಿ. ದಯವಿಟ್ಟು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.